ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನೀವು ನೋಡ್ತಾ ಇದ್ದೀರಾ, ಬರೋ ಭಾನುವಾರ ಏಳನೇ ತಾರೀಕು ದಿನದಂದು ನಮ್ಮ ನೆಲಮಂಗಲಕ್ಕೆ ಒಂದು ಸಂಭ್ರಮದ ಹಬ್ಬದ ವಾತಾವರಣ ಇದೆ. ಏನು ಕಾರಣ ಅಂದರೆ, ನಮ್ಮ ನೂತನವಾಗಿ ಚಿಕ್ಕಬಳ್ಳಾಪುರ ಸಂಸದರಾದ ಶ್ರೀಮಾನ್ ಶ್ರೀ ಡಾಕ್ಟರ್ ಸುಧಾಕರ್ ಅವರಿಗೆ ನೆಲಮಂಗಲ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರ ವತಿಯಿಂದ ಅಭಿನಂದನಾ ಸಮಾರಂಭ ಅಂದ್ಕೊಂಡಿದ್ದೀವಿ. ಈ ಸಮಾರಂಭಕ್ಕೆ ನಮ್ಮ ಜೆ ಡಿ ಎಸ್ ರಾಜ್ಯ ಯುವಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಸಂಸದರಾದಂಥ ಡಾಕ್ಟರ್ ಸುಧಾಕರ್ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಮಾಜಿ ಸಂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೃಷ್ಣಪ್ಪ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಲಾಸ್ಟ್ ಟೈಮ್ ಡಿಫಿಟೆಡ್ ಕ್ಯಾಂಡಿಡೇಟ್ ಆದಂಥ ಸಪ್ತಗಿರಿ ಶಂಕರ್ ನಾಯಕ್ ಅವರು ಇರ್ತಾರೆ. ಮಾಜಿ ಎಮ್ ಎಲ್ ಎ ಆದಂಥ ಡಾಕ್ಟರ್ ಶ್ರೀ ಶ್ರೀನಿವಾಸ್ ನಮ್ಮ ನಾಗರಾಜ್ ಅವರು ಕೂಡ ಇರ್ತಾರೆ. ಮತ್ತು ನಮ್ಮ ಬಿ ಜೆ ಪಿ ಮಾಜಿ ಎಮ್ ಎಲ್ ಎ ಅವರಾದಂಥ ನಾಗರಾಜ್ ಅವರು ಕೂಡ ಇರ್ತಾರೆ.
ಆಮೇಲೆ ಸರ್, ಇದರಲ್ಲಿ ಜೆ ಡಿ ಎಸ್ ನಿಂದ ಎಮ್ ಎಲ್ ಎ ಅವರು
ಜೆ ಡಿ ಎಸ್ ಶ್ರೀನಿವಾಸ ಮೂರ್ತಿ ಅವರು ಇರ್ತಾರೆ. ಶ್ರೀನಿವಾಸ ಮೂರ್ತಿ ಅವರು ಇರಲೇಬೇಕು, ಯಾಕೆಂದ್ರೆ ನಮ್ಮ ಮೈತ್ರಿ ಪಕ್ಷದ ಪಾಲನೆ, ಅವರು ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆದ್ರಿಂದನೇ ಇಷ್ಟೊಂದು ಅಭೂತಪೂರ್ವ ಅಭೂತಪೂರ್ವವಾಗಿ ಕೆಲಸ ಕಾರ್ಯಗಳಾಗಿದೆ. ಮತ್ತೆ ಜನಗಳು ಕೂಡ ನಿರೀಕ್ಷೆ ಮೀರಿ ಸುಧಾಕರ್ ಅವರಿಗೆ ವೋಟ್ ಮಾಡಿ ಮೂವತ್ತ್ಮೂರು ಸಾವಿರ ಅತ್ಯಧಿಕ ಮತಗಳ ಅಂತರದಿಂದ ನಮ್ಮ ನೆಲಮಂಗಲ ತಾಲೂಕಲ್ಲಿ ಲೀಡ್ ಕೊಟ್ಟಿದ್ದಾರೆ. ಆ ಒಂದು ಕೃತಜ್ಞತೆಗೋಸ್ಕರ ಕೃತಜ್ಞತೆ ನೆಲಮಂಗಲ ತಾಲೂಕು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಮ್ಮ ಸುಧಾಕರ್ ಅವರು ಏಳನೇ ತಾರೀಕು ಬರ್ತಾ ಇದ್ದಾರೆ.
ಅದರಲ್ಲೂ ಸರ್, ಎಷ್ಟು ಜನ ಬರೋ ನಿರೀಕ್ಷೆ ಅಂತ ಇದೆ ಸರ್?
ಸುಮಾರು ನಮ್ಮ ನಿರೀಕ್ಷೆ ಹತ್ತರಿಂದ ಹದಿನೈದು ಸಾವಿರ ಜನ ಬರುವಂತ ನಿರೀಕ್ಷೆ ಇದೆ. ಅದು ಮೇಲ್ಪಟ್ಟು ಕೂಡ ಆಗ್ಬೋದು.
ಸರ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಏನ್ ಹೇಳಕ್ ಇಷ್ಟ ಅಂದ್ರೆ, ಇದೊಂದು ಹಬ್ಬ ಅಲ್ವಾ? ನಮ್ಮನೆ ನಿಮ್ಮನೇಲಿ ಹಬ್ಬ ಆದಾಗ ನಿರೀಕ್ಷೆ ಮೀರಿದ್ದು ಸಂತಸ ಇರ್ತದೆ. ಯಾಕೆಂದ್ರೆ ಇತಿಹಾಸದಲ್ಲಿ ನಮ್ಮ ನೆಲಮಂಗಲದಲ್ಲಿ ಮೂವತ್ತ್ ಮೂರು ಸಾವಿರ ಓಟು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಬಂದಿರಲಿಲ್ಲ. ಅಂತ ನಿರೀಕ್ಷೆ ಮೀರಿ ಜನಗಳು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ನೆಲಮಂಗಲ ತಾಲೂಕಲ್ಲಿ ಏನ್ ಜ್ವಲಂತ ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳನ್ನ ಆಲಿಸೋದಕ್ಕೆ ನಮ್ಮ ಸುಧಾಕರ್ ಬರ್ತಾರೆ. ಆ ಸುಧಾಕರ್ ಮುಂದೆ ನಮ್ಮ ನೆಲಮಂಗಲ ತಾಲೂಕಿಗೆ ಯಾವ ಯಾವ ಕಾರ್ಯಕ್ರಮಗಳಾಗಬೇಕು, ಏನೇನು ಕೆಲಸ ಆಗಬೇಕು, ಅದೊಂದು ಪಟ್ಟಿ ಮಾಡಿ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವ ಒಂದು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ನಾವು ಕೂಡ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರ ಹತ್ರ ಕೇಳ್ಕೊಳ್ಳೋಕೆ ಇಷ್ಟಪ ಇಷ್ಟಪಡ್ತೀವಿ.
ಸರ್, ಕಾರ್ಯಕ್ರಮ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್?
ನೋಡಿ, ಒಂದು ಹತ್ತುವರೆಗೆ ನಮ್ಮ ಅರ್ಶನಗುಂಟೆಗೆ ಬರ್ತಾರೆ. ಅರ್ಶನಗುಂಟೆಯಲ್ಲಿ ಬಹುಶಃ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಸಲ್ಲಿಸಿ, ಅದರಿಂದ ವೀವರ್ಸ್ ಕಾಲೋನಿಯಲ್ಲಿ ಸುಮಾರು ಒಂದು ಸಾವಿರ ಜನ ಬೈಕ್ ರ್ಯಾಲಿ ಮಾಡ್ತೀವಿ. ಆ ಬೈಕ್ ರ್ಯಾಲಿ ಮುಖಾಂತರ ನೆಲಮಂಗಲ ಪಟ್ಟಣದ ಮುಖ ನೆಲಮಂಗಲ ಪ್ರಮುಖ ಬೀದಿಗಳಲ್ಲಿ ಒಂದು ಸಾವಿರ ಬೈಕ್ ರ್ಯಾಲಿ ಮಾಡೋದ್ರ ಮುಖಾಂತರ ನಮ್ಮ ಸ್ಟೇಜ್ಗೆ ಬರ್ತೀವಿ.
ಸರ್, ಇಲ್ಲಿನ ಬಂದಂತ ಒಂದು ಸಾವಿರಾರು ಕಾರ್ಯಕರ್ತರುಗಳಿಗೆ ವ್ಯವಸ್ಥೆ ಯಾವ ರೀತಿ ಇದೆ ಅಂತ?
ಅದ್ಭುತವಾಗಿದೆ ಸರ್. ನಾವೊಂದು ಸುಮಾರು ಒಂದು ಹದಿನೈದು ಸಾವಿರ ಜನಕ್ಕೆ ವೆಜ್ಜು ನಾನ್ ವೆಜ್ ಎರಡೂ ಮಾಡಿಸಿದ್ದೀವಿ. ಅದನ್ನ ಹೆಚ್ಚಿನ ಜನ, ಇನ್ನೂ ಹೆಚ್ಚಿನ ಜನ ಬಂದ್ರೂ ಕೂಡ ಒಂದು ಒನ್ ಅವರ್ ಎರಡು ಅವರಲ್ಲಿ ಅದು ಪರ್ಯಾಯ ವ್ಯವಸ್ಥೆನೂ ಕೂಡ ನಾವು ಈಗಾಗಲೇ ಕೈಗೊಂಡಿದ್ದೀವಿ.
ಎಷ್ಟು ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ ಸರ್?
ಸುಮಾರು ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಆಗ್ತದೆ. ವೇದಿಕೆ ಕಾರ್ಯಕ್ರಮ ಒಂದು ಎರಡರಿಂದ ಮೂರು ಅವರ್ ವೇದಿಕೆ ಕಾರ್ಯಕ್ರಮ ಇರ್ತೈತೆ. ವೇದಿಕೆ ಕಾರ್ಯಕ್ರಮ ಆದ ಮೇಲೆ ಉಪಹಾರ ಇರ್ತೈತೆ. ಆ ಉಪಹಾರ ಒಂದು ಎರಡು ಮೂರು ಅವರ್ ಅಂತೂ ಇದ್ದೇ ಇರ್ತೈತೆ. ನೆಲಮಂಗಲ ತಾಲೂಕು ಇವತ್ತೊಂದು ಐತಿಹಾಸಿಕ ಚರಿತ್ರೆ, ಈ ಇತಿಹಾಸದಲ್ಲಿ ಯಾವುದೇ ಕಾರ್ಯಕ್ರಮಗಳು ಕೂಡ ಆಗಿರಬಾರ್ದು ಅಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ನಾವು ತಮ್ಮ ಮುಖಾಂತರ ಕೇಳ್ಕೊಳೋದೇನೆಂದ್ರೆ, ಕೈ ಮುಗಿದು ನೆಲಮಂಗಲ ತಾಲೂಕಿನ ಜೆ ಡಿ ಎಸ್ ಹಾಗೂ ಕಾಂಗ್ ಜೆ ಡಿ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ಒಮ್ಮನಸ್ಸಿನಿಂದ ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಈ ಮುಖಾಂತರ ಕೇಳ್ಕೊಳ್ತೇನೆ.